ಹಲೋ ಕಾಕ, ನಮ್ಮ ತಂಗಿ ಮದುವೆ ಅರೇಂಜ್ ಮಾಡಿದ್ವಲ್ಲ, ಒಂದು ಸ್ವಲ್ಪ ರೊಕ್ಕ ಬೇಕಾಗಿದ್ದು.
ಏ ಇಲ್ಲಪ್ಪ, ನನ್ನ ಬಳಿ ರೊಕ್ಕಿಲ್ಲ.
ಅಲ್ಲ, ಈಕೆ ಎಲ್ಲಿ ಹೋದಳ?
ಅಣ್ಣ.
ಬಾವಿ.
ರಾಹುಲ್ ಅವ್ರ ತಂಗಿ ಮದ್ವಿಗೆ ರೊಕ್ಕ ಕಂಬಿದ್ದಾವ. ನಾವ್ ರೊಕ್ಕ ಕೊಟ್ರ ತಗೊಳಲ್ಲ, ಸೊ ನಿನ್ ರೊಕ್ಕ ಅನ್ಕೊಂಡ್ ಕೊಡಲ್ಲ ಅಣ್ಣ ಅವ್ರಿಗೆ.
ಆಯ್ತು ಆಯ್ತು.
ಬರ್ತೇನಣ್ಣ.
ಆಯ್ತು ಬಾರ. ನಮ್ಮ ದೋಸ್ತನ್ ತಂಗಿ ಮದ್ವಿಗೆ ಇದು ಕೊಟ್ಟಂತ ಐವತ್ತು ಸಾವಿರ ರೂಪಾಯಿ ಸಾಲಂಗಿಲ್ಲ. ನನ್ನೊಂದು ಐವತ್ತು ಸಾವಿರ ರೂಪಾಯಿ ಹಾಕಿ ನಮ್ಮ ತಂಗಿ ಮದ್ವೆ ಮಾಡಿದ್ರೆ ಆಯ್ತು.
ನಮ್ಮ ದೋಸ್ತ ಅಂತ ಯಾರು?
ಯಾಕ್ರೋ ಏನೋ ರಾಹುಲ್, ತಂಗಿ ಮದ್ವಿ ಹುಡಿ ಅಂತ ನಮ್ಗೇನು ಹೇಳೇ ಇಲ್ಲ.
ಹೌದು, ಮಾಡಿ.
ಈಗ ಇದೊಂದು ಲಕ್ಷ ರೂಪಾಯಿ ಅದಾವು, ಮದ್ವಿಗೆ ಇಟ್ಕೋ.
ಅಲ್ಲೋ, ನಾ ರೊಕ್ಕ ಬೇಕಂತೇಳಿ ಯಾರ ಮುಂದೆ ಹೇಳೇ ಇಲ್ಲಲ್ಲ.
ಅಲ್ಲಲ್ಲಿ ನಮ್ಮ ದೋಸ್ತನ ಮನುಷ್ಯನ ಮತ್ತೆ ನಮ್ಗೆ ಗೊತ್ತಿರಂಗಿಲ್ಲ.
ಏ, thank you ದೋಸ್ತ.